ಸಾವಿರದ ಒಂಬೈನೂರನೇ ಇಸ್ವಿ, ಅವರಿಗೆ ಹದಿನಾರು ವರ್ಷ ವಯಸ್ಸು. ಕಾಥೇವಾಡದ ಮಹಾರಾಜರಾದಂಥ ರಾಣಾ ವಾಣ ಅವರ ಎರಡನೆಯ ಪುತ್ರಿ ಆಕೆ ಶ್ರೀ ಪ್ರತಾಪ ಕುಮಾರಿ ಬಾಯಿ ಇವರ ಜೊತೆಗೆ ಅವ್ರಿಗೆ ಮದುವೆ ಆಗುತ್ತೆ. ಮದುವೆ ಅತ್ಯಂತ ಅದ್ಭುತವಾದ ವಿಜೃಂಭಣೆಯಿಂದ ಆದಂಥ ಮದುವೆ. ಮದುವೆಯನ್ನ ಜಗನ್ಮೋಹನ ಪ್ಯಾಲೇಸ್ ಅಲ್ಲಿ ಮಾಡ್ತಾರೆ. ಇಡೀ ಜಗನ್ಮೋಹನ ಪ್ಯಾಲೇಸು ಅತ್ಯಂತ ಶೃಂಗ ಶೃಂಗಾರಮಯವಾಗಿ ಅಲಂಕೃತವಾಗಿತ್ತು. ಆ ಮದುವೆಗೆ ಲಾರ್ಡ್ ಕರ್ಜನ್ ಅವರೇ ಬಂಗಾಳದಿಂದ ಬಂದಿರ್ತಾರೆ. ಲಾರ್ಡ್ ಕರ್ಜನ್ನು, ಕರ್ಜನ್ಸ್ ವೈಫು ಮತ್ತು ಕಂಪ್ಲೀಟ್ ಗವರ್ನರ್ ಜನರಲ್ ಫ್ಯಾಮಿಲಿ ಪೂರ್ತಿ ಈ ಮದುವೆಗೆ ಬಂದಿದ್ರು. ಅವ್ರು ಬಂದ್ರೆ ಇಳ್ಕೊಳಕ್ಕೆ ಅಂತ ಹೇಳಿ ಅತ್ಯಂತ ಭವ್ಯವಾದ ಬಂಗಲೆಗಳಲ್ಲಿ ಎಲ್ಲ ಬ್ರಿಟಿಷ್ ಅಧಿಕಾರಿಗಳಿಗೆ, ಎಲ್ಲ ಬ್ರಿಟಿಷ್ ಆಡಳಿತ ವರ್ಗದ ಸಿಬ್ಬಂದಿಯವರಿಗೆ ಹಾಗೂ ಅರಮನೆಗೆ ಬಂದು ಕೆಲಸ ಮಾಡುವಂತ ಅಧಿಕಾರಿಗಳಿಗೆ ಎಲ್ಲರಿಗೂ ಸಹ ವಿಶೇಷವಾದಂತಹ ಆಹ್ವಾನವನ್ನ, ವಿಶೇಷವಾದಂತಹ ಎಲ್ಲ ರೀತಿಯಾದಂತಹ ಸೌಕರ್ಯಗಳನ್ನ ಮಾಡಿಸಿದ್ರು. ಅವರೆಲ್ಲರೂ ಸಹ ಈ ದೊಡ್ಡ ಸಮಾರಂಭಕ್ಕೆ ಬಂದು ಎಲ್ಲರೂ ಸಹ ಪಾರ್ಟಿಸಿಪೇಟ್ ಮಾಡಿದ್ರು. ಇದೊಂದು ಅತ್ಯಂತ ಭವ್ಯವಾಗಿ ನಡೆದಂತಹ ಮದುವೆ. ಈ ಮದುವೆ ಆದ್ಮೇಲೆ ಅವರು ಇಡೀ ಮೈಸೂರು ಸಂಸ್ಥಾನ ಪ್ರಾಂತ್ಯ ಅಂತ ನಾವೇನ್ ಕರಿತೀವೋ ಅದೆಲ್ಲಾನು ಸಹ ಸಂಚಾರ ಮಾಡ್ಕೊಂಡು ಬಂದ್ರು. ಯಾಕೆ ಅಂದ್ರೆ ಅವರು ಮೈಸೂರು ಸಂಸ್ಥಾನದ ಆಡಳಿತವನ್ನ ಮುಂದೆ ನಡೆಸ್ಬೇಕಾಗಿತ್ತು. ಹಾಗಾಗಿ ಅವರನ್ನ ಕೆಂಪನಂಜಮ್ಮಣ್ಣಿ ಅವರು ಎಲ್ಲ ಕಡೆ ಹೋಗಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ ಬಾ ಅಂತ ಕಳ್ಸಿದ್ರು. ಹೀಗಾಗಿ ಸಂಸ್ಥಾನದ ಸುತ್ತು ಸಂಚಾರ ಹೊರಟರು ಅವರು. ಮದ್ರಾಸು, ಕಲ್ಕತ್ತಾ, ಸಂಸ್ಥಾನದ ಎಲ್ಲ ಭಾಗಗಳು, ಬಂಗಾಳ, ಸಂಯುಕ್ತ ರಾಜ್ಯಗಳು ಇದೆಲ್ಲ ನೋಡ್ಕೊಂಡು ಬಂದ್ರು. ಕಾಶಿ, ಜೈಪುರ್, ಬರೋಡಾ ಎಲ್ಲ ಸಂಸ್ಥಾನಗಳ ಎಲ್ಲ ಪ್ರಮುಖ ಪಟ್ಟಣಗಳ ಮತ್ತು ಅಲ್ಲಿರುವಂತಹ ಎಲ್ಲ ವಿಷಯಗಳನ್ನ ಅಧ್ಯಯನ ಮಾಡೋ ರೀತಿನಲ್ಲಿ ಅವರು ಸಂಚಾರ ಮುಗಿಸಿ ಬಂದ್ರು. ಎರಡು ಬಾರಿ ಅವರು ಮೈಸೂರು ಸಂಸ್ಥಾನ ಹಾಗೂ ಭಾರತದ ಹಲವು ಭಾಗಗಳನ್ನ ಅವರು ಸಂಚಾರ ಮಾಡಿದ್ರು.